ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತು ವಿಷಯ ಏನು ಅಂತ. Darshan ರವರು ಅವತ್ತು ಹೇಳಿದ್ದು ಇವತ್ತು ನಿಜ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ Kamal Haasan ಅವರು the great actor, ಇಡೀ ಪ್ರಪಂಚದಲ್ಲಿ ನನ್ನಂಥ ಆ್ಯಕ್ಟ್ರೇ ಇಲ್ಲ ಅಂತ ಅಂದ್ಕೊಂಡಿರಬಹುದೇನೋ ಆ ಮನುಷ್ಯ, ನನಗೆ ಗೊತ್ತಿಲ್ಲ. ಅವ್ರ ಪ್ರಕಾರ ತಮಿಳಿಂದ ಕನ್ನಡ ಹುಟ್ಟಿತು ಅಂತ ಅವ್ರು ಹೇಳಿದ್ರು. ಅವ್ರ ಮೇಲೆ ಆಕ್ರೋಶ ಹೊರ ಹಾಕಿದ್ರು ಎಷ್ಟೋ ಜನ ಕನ್ನಡಿಗರು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್, ಯೂಟ್ಯೂಬರ್ಸ್, ಮೀಡಿಯಾದವರು ಸಾಕಷ್ಟು ಜನ ನೀನು ಹೇಳಿದ ತಪ್ಪು, ನಿನಗೆ ಬುದ್ಧಿ ಇಲ್ಲ, ನೀನು ದಡ್ಡ, ನೀನು ಏನು ಗೊತ್ತು ಭಾಷೆ ಬಗ್ಗೆ ಅಂತ ಪ್ರಶ್ನೆ ಮಾಡಿದಾಗ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ನಾನು ಇತಿಹಾಸಕಾರರು, ಭಾಷಾ ತಜ್ಞರು, ಅವ್ರ ಮಾತನ್ನು ನಂಬಿ ನಾನು ಅದನ್ನು ಹೇಳಿದೆ ಹೊರತು ನಾನು ಪ್ರೀತಿಯಿಂದ ಹೇಳಿದೆ, ನಾನು ಕ್ಷಮೆ ಕೇಳಲ್ಲ ಅಂತ ಹೇಳಿದ್ದಾಯಿತು. ಅಲ್ಲಿಂದ ಇಲ್ಲಿ ಇವಾಗ ಕರ್ನಾಟಕದಲ್ಲಿ ಸಿನಿಮಾನ ಬ್ಯಾನ್ ಮಾಡ್ತೀವಿ, ತಗ್ ಲೈಫ್ ಸಿನಿಮಾ, ನಿಮ್ಮ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿ ಆಯಿತು. ನಿಜನಾ ಇದು? ರಿಲೀಸ್ ಆಗಲ್ವಾ? ನಾನು ಮೊನ್ನೆ ಅಷ್ಟೇ ಒಂದು ವಿಡಿಯೋ ಮಾಡಿ ಮಾತಾಡಿದ್ದೆ, ರಿಲೀಸ್ ಮಾಡಲ್ಲ, ಬ್ಯಾನ್ ಮಾಡ್ತೀವಿ, ಅದು ಇದು ಅಂತ ಹೇಳೋದಲ್ಲ, ನೀವು ಕ್ಷಮೆ ಕೇಳಲಿಲ್ಲ ಅಂತಂದರೆ ರಿಲೀಸ್ ಮಾಡಲ್ಲ ಅಂತ ಅನ್ನೋದಲ್ಲ, ಒಂದು ಸರಿ ಮಾಡಿಬಿಡಿ, ಬ್ಯಾನ್ ಮಾಡಿಬಿಡಿ, ರಿಲೀಸ್ ಮಾಡಲೇಬಾರ್ದು ಯಾವ್ದಾದ್ರು ಒಂದು ಸಿನಿಮಾನ. ಬಟ್ ತಮಿಳ್ನಾಡು, ಆಂಧ್ರ ಅಂತ ಬಂದಾಗ ಬೇರೆ ಔಟ್ ಆಫ್ ಸ್ಟೇಟಲ್ಲಿ ನಮ್ಮ ಕನ್ನಡಿಗರ ಸಿನಿಮಾನೂ ಹಂಗೆ ಮಾಡಿದ್ರೆ ಏನು ಕತೆ ಅನ್ನೋದಷ್ಟೇ ಇಲ್ಲಿ ಸಮಸ್ಯೆ. ಮುಂದೆ ಕೇಳ್ತೀನಿ ಕತೆ ಏನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತು Darshan ರವರು ಒಂದು ರಾಬರ್ಟ್ ಸಿನಿಮಾ ಟೈಮಲ್ಲಿ ಸಾಕಷ್ಟು ಸ್ಕ್ರೀನ್ಗಳನ್ನ ಕೊಟ್ಟಿಲ್ಲ ಆಂಧ್ರದಲ್ಲಿ, ಸ್ಪೆಷಲಿ ಆಂಧ್ರದಲ್ಲಿ ಕೊಟ್ಟಿಲ್ಲ. ಯಾಕೆ ಅಂತಂದರೆ ರಾಬರ್ಟ್ ಸಿನಿಮಾ ರಿಲೀಸ್ ಆಗಿದ್ದು ತೆಲುಗು ಮತ್ತು ಕನ್ನಡ ಭಾಷೆಗಳಲ್ಲಿ. ಹಂಗಾಗಿ ಕನ್ನಡದಲ್ಲೂ ಪ್ರಮೋಷನ್ ಮಾಡಿದರು, ಆಂಧ್ರಕ್ಕೂ ಹೋಗಿದ್ರು, ಅಲ್ಲಿ ಇವೆಂಟ್, ಪ್ರೀ ರಿಲೀಸ್ ಇವೆಂಟ್ ಥರ ಮಾಡಿದರು ಅಂತ ಅನ್ಸ್ ಅನಿಸುತ್ತೆ ಆಗಿನ ಟೈಮ್ಗೆ. ಆಯಿತು, ಒಂದು ತ್ರೀ ಫೋರ್ ಇಯರ್ಸ್ ಆಗಿರ್ಬೋದಲ್ಲ ರಾಬರ್ಟ್ ಸಿನಿಮಾ ರಿಲೀಸಾಗಿ. ಆವತ್ತು ನಮಗೆ ಅಲ್ಲಿ ಥಿಯೇಟ್ರ್ ಸಿಕ್ಕಿಲ್ಲ ಅಂದ್ಬಿಟ್ಟು ಥಿಯೇಟ್ರ್ ಸಮಸ್ಯೆ ಆದಾಗ ಒಂದಷ್ಟು ದಿನ ಬಿಟ್ಕೊಂಡು ಕ ಸಿನಿಮಾ ರಿಲೀಸ್ ಆದಮೇಲೆ ಒಂದಷ್ಟು ದಿನ ಆದಮೇಲೆ ಇಲ್ಲೇ ನಮ್ಮ ಕನ್ನಡ ಫಿಲ್ಮ್ ಚೇಂಬರಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ, ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳಿದರು Darshan ಅವರು. ಏನಪ್ಪ ಅಂತಂದರೆ, ಆ್ಯಕ್ಚುಲಿ ನಾವು ಭಾಷಾಭಿಮಾನನ ಬೆಳೆಸ್ಕೋಬೇಕು. ಯಾಕೆ ಅಂತಂದರೆ ಅವರು ಔಟ್ ಆಫ್ ಸ್ಟೇಟಲ್ಲಿ ಸಿ ಎಲ್ಲ ಸ್ಟೇಟ್ಗಳು ಸೇರಿಸಿ ಹೇಳ್ತಾ ಇದ್ದೀನಿ, ಕರ್ನಾಟಕ ಬಿಟ್ಟು, ಅವರವ್ರ ಭಾಷೆ ಅಂತ ಬಂದಾಗ ಸ್ವಾಭಿಮಾನ ಯಾವ ಲೆವೆಲ್ಲಿಗೆ ಇರುತ್ತೆ ಅಂತಂದರೆ ನಂಬೋಕೆ ಆಗಲ್ಲ. ಏನು ಗುರು, ಭಾಷೆನ ನೀವು ಏನು ಮಾಡಿದ್ರೂ ಬಿಟ್ಕೊಡಲ್ಲ ಅವರು. ನೀವೆಷ್ಟು ಕೋಟಿ ಕೊಡ್ತೀನಿ ಅಂದರೂ ಅವ್ರ ಭಾಷೆ ಬಿಟ್ಕೊಡಲ್ಲ, ಅವ್ರಿಗೆ ಏನು ಮಾಡಿದ್ರೂ ಬಿಟ್ಕೊಡಲ್ಲ. ಆ ಥರ ನಮ್ಮ ಕರ್ನಾಟಕದಲ್ಲಿ ಯಾಕಿಲ್ಲ? ನಮ್ಮಲ್ಲಿ ಭಾಷಾಭಿಮಾನ ಫಸ್ಟು ನಾವು ಬೆಳೆಸ್ಕೋಬೇಕು. ಅವರು ಅವ್ರ ಭಾಷೆಗೆ ತುಂಬ ಅಭಿಮಾನ ಬೆಳೆಸ್ಕೊಂಡಿದ್ದಾರೆ, ಓಕೆನಾ? ನಾವು ಅವ್ರ ಹತ್ರ ಹೋಗಿ ಯಾವುದೇ ಭಾಷೆ ಮಾತಾಡಿದ್ರು ಅವ್ರು ಅವ್ರ ಭಾಷೆಯಲ್ಲೇ ಉತ್ತರ ಕೊಡ್ತಾರೆ. ಬಟ್ ನಾವು ಹಂಗಲ್ಲ, ಅವ್ರು ಬಂದ್ಬಿಟ್ಟು ತಮಿಳಲ್ಲೋ ತೆಲುಗಲ್ಲೋ, ತೆಲುಗು ಬಂದ್ಬಿಟ್ಟು ತೆಲುಗಲ್ಲಿ ಮಾತಾಡ್ತಾನೆ, ತಮಿಳಲ್ಲಿ ಬಂದ್ಬಿಟ್ಟು ತಮಿಳಲ್ಲಿ ಮಾತಾಡ್ತಾನೆ. ಅವನು ಯಾವ ಭಾಷೆಯಲ್ಲಿ ಮಾತಾಡ್ತಾನೆ ನಮ್ಮ ಹತ್ರ, ಅದೇ ಭಾಷೆಯಲ್ಲಿ ನಾವು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದು ನಮ್ಮ ಶೋಕಿ ಅನ್ಬೇಕೋ ಅಥವಾ ಇನ್ನೇನೋ ಗೊತ್ತಿಲ್ಲ, ಬಟ್ ಇದನ್ನು ಬಿಡಬೇಕು ನಾವು. ನಾವು ಕನ್ನಡದಲ್ಲೇ ಮಾತಾಡಬೇಕು.
ನಾನು ಮುಂಚೆ ಹಂಗೆ ಮಾಡ್ತಾಯಿದ್ದೆ. ಈ ರೀಸೆಂಟ್ ಟೈಮ್ಸಲ್ಲಿ ಗೊತ್ತಿಲ್ಲ ಸರ್ ನಿಮ್ಮ ಭಾಷೆ ಅರ್ಥ ಆಗ್ತಾಯಿಲ್ಲ, ಕನ್ನಡದಲ್ಲಿ ಹೇಳಿ ಅಷ್ಟೇ ಹೇಳೋದು ನಾನು. ನೀನು ಟ್ರಾನ್ಸ್ಲೇಟ್ರ್ ಯೂಸ್ ಮಾಡ್ತೀಯೋ, ಮೊಬೈಲ್ ತೊಗೊಂಡು ಟ್ರಾನ್ಸ್ಲೇಟ್ರಿಗೆ ಹೋಗಿ ತಮಿಳ್ ಟು ಕನ್ನಡ ಅಂತ ನೀನು ಟ್ರಾನ್ಸ್ಲೇಟ್ ಮಾಡಿ ನನಗೆ ಕೇಳಿಸ್ತೀಯೋ, ಇನ್ನೇನು ಮಾಡ್ತೀಯೋ ಅದು ನಿನ್ನ ಹಣೆ ಬರೋದು. ಒಟ್ಟಿನಲ್ಲಿ ನಿನ್ನ ಬಾಯಲ್ಲಿ ನಾನು ಕನ್ನಡ ಕೇಳಬೇಕು, ಆಮೇಲೆ ನಾನು ಉತ್ತರ ಕೊಡಬೇಕು. ನಾನು ಕೊಡೋ ಉತ್ತರನ ನೀನು ಟ್ರಾನ್ಸ್ಲೇಟ್ರಲ್ಲೇ ನೀನು ಉತ್ತರ ತಿಳ್ಕೊ, ನಾನೇನು ಹೇಳ್ತಾ ಇದ್ದೀನಿ ತಿಳ್ಕೊ ಅದನ್ನು. ಬಟ್ ನಿನ್ನ ಎಫರ್ಟ್ ಎಲ್ಲಿದೆ? ಬೇರೆ ಭಾಷೆಯವ್ರು ಹೇಳ್ತಿರೋದು ನಿಮ್ಮ ಎಫರ್ಟ್ ಎಲ್ಲಿದೆ? ಏನಾಗಿದೆ ನಿಮ್ಮ ಎಫರ್ಟ್ಗೆ? ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇದೆಯಾ ನಿಮಗೆ ಅಂತ ಈ ವಿಡಿಯೋ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಲ್ಸೋ Darshan ಸರ್ ಅವತ್ತು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ರೈಟ್. ನಮ್ಮಲ್ಲಿ ಭಾಷಾಭಿಮಾನ ನಮ್ಮದು, ನಮ್ಮ ನಾಡು ನೆಲ ಜಲ ಗಾಳಿ ನೀರು ಅನ್ನೋದು ನಮ್ಮಲ್ಲಿರಬೇಕು ಫಸ್ಟು. ನಾವು ಅದನ್ನು ಬಿಟ್ಬಿಟ್ಟಿದ್ದೀವಿ, ದುಡ್ಡುಗೋಸ್ಕರ ಬಿಟ್ಟಿದ್ದೀವೋ ಅಥವಾ ಇದು ನಮ್ಮದು ಶೋಕಿನೋ, ನಾವು ಇಂಗ್ಲೀಷ್ ಕಲಿಬೇಕು, ಬೇರೆ ಭಾಷೆ ಕಲಿಬೇಕು, ಅದು ಇದು ಅಂತ ಶೋಕಿಗೆ ಬಿಟ್ಟಿದ್ದೀವೋ ಅದು ನನಗೆ ಗೊತ್ತಿಲ್ಲ, ಬಿಟ್ಬಿಟ್ಟಿದ್ದೀವಿ. ಆದಷ್ಟು ಬೇಗ ಕನ್ನಡಿಗ ರಿಕವರ್ ಆಗಲಿ, ಅವನಿಗೆ ಹತ್ತಿರೋ ಬೇರೆ ಭಾಷೆಯ ರೋಗ ಇದೆಯಲ್ಲ, ಬೇರೆ ಭಾಷೆಗಳ ರೋಗ, ಅಂಟು ರೋಗ, ಆ ರೋಗದಿಂದ ಅವನು ಮುಕ್ತಿ ಆಗಲಿ, ಅವನು ವಾಸಿ ಆಗಲಿ ಆ ಕಾಯಿಲೆ ಕನ್ನಡಿಗನಿಗೆ. ನೀವು ನನ್ನ ಮೇಲೆ ಬೇರೆ ಯಾವ್ದಾದ್ರು ಅಲಿಗೇಷನ್ ಆದರೂ ಪರವಾಗಿಲ್ಲ ಗುರು, ಕನ್ನಡದವರು ಕನ್ನಡಿಗರಾಗಿರುವಂಥವ್ರು ದಯಮಾಡಿ ಭಾಷಾಭಿಮಾನ ಅನ್ನೋದನ್ನು ಬೆಳೆಸ್ಕೊಳ್ಳಿ, ಚೂರಾದರೂ ಬೆಳೆಸ್ಕೊಳ್ಳಿ, ಸ್ವಲ್ಪನಾದರೂ ಬೆಳೆಸ್ಕೊಳ್ಳಿ. ನಿಮ್ಮ ಮುಂದಿನ ಪೀಳಿಗೆನಾದರೂ ನಿಮ್ಮನ್ನು ನೋಡಿ ಕಲೀಲಿ ಅಟ್ಲೀಸ್ಟ್. ಇಲ್ಲ ಅಂತಂದರೆ ಆದಷ್ಟು ಬೇಗ ವಿಷ್ಣುದಾದವರು ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಹೇಳಿದ್ದು, ಕನ್ನಡ ಲಿಪಿ ಎಲ್ಲಿಂದ ಬಂತು ಅಂತಂದರೆ ಅಶೋಕನ ಬ್ರಾಹ್ಮಿ ಲಿಪಿಯಿಂದ ಬಂತು ಅಂತ ಒಂದು ಅದೊಂದು ವಿಡಿಯೋ ತುಂಬ ಚೆನ್ನಾಗಿದೆ ವಿಡಿಯೋ. ಇವತ್ತೆಲ್ಲ ನಾಳೆ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಕನ್ನಡಿಗರು ಎಲ್ಲಿದ್ದಾರೆ ಅಂತ ದುರ್ಬೀನ್ ಹಾಕೊಂಡು ಹುಡುಕಬೇಕು ಅನ್ನೋ ಒಂದು ಮಾತು ಹೇಳಿದ್ರು ಅವತ್ತು. ಅವತ್ತು ಅಂದರೆ ಫ್ಯೂಚರ್ನ ಆ ಸಿನಿಮಾ ಡೈಲಾಗ್ಸಲ್ಲಿ ಪ್ರೆಡಿಕ್ಟ್ ಮಾಡಿಬಿಟ್ಟಿದ್ರು ಡೈರೆಕ್ಟರ್ಗಳು. ಇವತ್ತು ಅದು ನಿಜ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ, ಭಯ ಆಗ್ತಾಯಿದೆ, ನಿಜ ಆಗ್ತಾಯಿದೆ. ಆ್ಯಂಡ್ ಆಲ್ಸೋ ಭಯ ಆಗ್ತಾಯಿದೆ ನಮಗೆ ಕನ್ನಡಿಗರಿಗೆ. ಅವ್ರದ್ದೇ ಆದಂಥ ಒಂದು ಜಾಗ ಅಂತ ಇರೋದೇ ಆ ಥರದ್ದು ಕರ್ನಾಟಕ ಮಾತ್ರ. ಓಕೆ, Darshan ರವರು ಅವತ್ತು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ಸ್ವಾಭಿಮಾನ ನಾವು ಬೆಳೆಸ್ಕೋಬೇಕು, ಓಕೆನಾ? ಅವ್ರು ಹೇಳಿದ್ದು ಏನು ಹೇಳಿದರು ಅನ್ನೋದನ್ನು ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹಾಕಿರ್ತೀನಿ, ಕೆಳಗಡೆ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡ್ಕೊಂಡು ಬಂದು ಈ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಆ್ಯಂಡ್ ಸಿಗೋಣ. ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. Thank you so much. ನೋವಾಗುತ್ತೆ, ಬೇಜಾರಾಗುತ್ತೆ. ಓದಿದ್ದು ಬರೆದಿದ್ದು ಕನ್ನಡ ಮೀಡಿಯಮ್, ಅನ್ನ ತಿಂತಾ ಇರೋದು ಕನ್ನಡ ಸಿನಿಮಾಗಳ ಹೆಸರು ಹೇಳ್ಕೊಂಡು ಕನ್ನಡಿಗನಾಗಿ ಬದುಕ್ತಾ ಇದ್ದೀನಿ ಕರ್ನಾಟಕದಲ್ಲಿ. ಆದರೂ ಎಲ್ಲೋ ಒಂದು ಕಡೆ ಭಯ, ಸುತ್ತಮುತ್ತ ಇರೋರೆಲ್ಲರೂ ಬೇರೆ ಭಾಷೆಯವರಾಗ್ಬಿಟ್ರೆ ನಾನೆಲ್ಲಿ ಹೋಗಲಿ ಅನ್ನೋ ಭಯ. ಆ ಭಯ ನಿಮಗೂ ಕಾಡ್ತಾ ಇದೆಯಾ? ಕಮೆಂಟಲ್ಲಿ ಹೇಳಿ ಏನಿದ್ರು. ಸಿಗೋಣ ಮತ್ತೆ ಏನು ನೋಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.